ಸ್ವಾಮೀಜಿಯವರು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಲೈಟ್ಸ್
ನಿಜಕ್ಕೂ ಬಹಳ ಬಹಳ ಬಹಳನೇ ಸಂತೋಷವಾಗುವಂತ ಸಮಯ. ಯಾಕಂದ್ರೆ
ಲೈಟ್ಸ್ ಆನ್ ಮಾಡಿ ಸರ್.
ಒಂದು ಕಾರ್ಯಕ್ರಮದಲ್ಲಿ ಜನರೆಲ್ಲರೂ ಸೇರಿ ಒಂದು ಸಂಭ್ರಮದ ಕಾರ್ಯಕ್ರಮವನ್ನ ಏರ್ಪಡಿಸಿರುವಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿ ಲೇಔಟ್ ಊರ ಹಬ್ಬ ಅಣ್ಣಮ್ಮ ದೇವಿ ಈ
ಸ್ವಾಮೀಜಿ ಫೋಟೋ ಸ್ವಲ್ಪ ಈ ಕಡೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸ್ತಾ
ಬಹಳ ಭಕ್ತಿಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಳ್ಳುವಂತಹ ಸಂದರ್ಭ ನಮ್ಮದಾಗಿದೆ. ಇದೀಗ ವೇದಿಕೆಯನ್ನ ಅಲಂಕರಿಸ್ತಾ ಇದ್ದಾರೆ ಜಗದ್ಗುರುಗಳು ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಆಗಮನ ಇದೀಗ ಈ ವೇದಿಕೆಯಲ್ಲಿ ಆಗಿದೆ. ಮತ್ತೊಮ್ಮೆ ಅವರ ಚರಣ ಕಮಲಗಳಿಗೆ ನಮಸ್ಕಾರವನ್ನು ಮಾಡ್ತಾ ಈ ವೇದಿಕೆಗೆ ಭಕ್ತಿಪೂರ್ವಕ ಸ್ವಾಗತ. ತಮ್ಮ ಆಶೀರ್ವಾದವನ್ನ ಬಯಸ್ತಾ ಈ ಕಾರ್ಯಕ್ರಮವನ್ನ ಇದೀಗ ಮುಂದುವರಿಸಲಿದ್ದೇವೆ. ಸ್ವಾಮೀಜಿಯವರು ಬಂದಿದ್ದಾರೆ. ಇನ್ನು ನಮಗ್ ಮಾತಾಡೋದಕ್ಕೆ ಇಲ್ಲಿ ಏನ್ ಕೆಲಸ? ಅವರ ನುಡಿ ಮುತ್ತುಗಳನ್ನ, ಅವರ ಆಶೀರ್ವಚನವನ್ನ ಪಡ್ಕೊಳ್ತಾ ಮಾತುಗಳ ಮೂಲಕವೇ ನಮ್ಮ ಈ ದಿನವನ್ನ ಸೊಗಸಾಗಿ ಮುನ್ನಡೆಸುವಂತಹ ಸಂದರ್ಭ.
ಎಲ್ಲ ಕುಮಾರಸ್ವಾಮಿ ಲೇಔಟ್ ಬಡಾವಣೆ ಜನತೆ ಈ ಮಟ್ಟಕ್ಕೆ ಇಷ್ಟೊತ್ತಿಗೆ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಗುರುಗಳು ನಮ್ಮನ್ನೆಲ್ಲ ಆಶೀರ್ವಾದ ಮಾಡಕ್ ಬಂದಿದ್ದಾರೆ. ಪರಮ ಪೂಜ್ಯ ಡಾಕ್ಟರ್ ನಿರ್ಮಲಾನಂದ ಸ್ವಾಮಿಗಳು ನಮಗೋಸ್ಕರ ತಮಗೋಸ್ಕರ ತಮ್ಮನ್ನೆಲ್ಲ ನೋಡಿ ಆಶೀರ್ವಾದ ಮಾಡಕ್ ಬಂದಿದ್ದಾರೆ. ಈಗ ಗುರುಗಳು ಒಂದು ಎರಡು ಹಿತವಚನ ನೀಡ್ತಾರೆ ನಿಮ್ಗೆಲ್ಲ. ದಯವಿಟ್ಟು ಸಮಾಜ.
ಮೂಡಲ ಮುತ್ತಿನ ಚಿಪ್ಪೊಡೆದು ಮುತ್ತು ಸುರಿವ, ಭೈರಪ್ಪ, ಮೋಡದ ರೆಪ್ಪೆಯ ಕಣ್ಣೆರೆದು ಮೊಗ್ಗಿನ ಮುಖದ ಭೈರಪ್ಪ, ಮೂಡಲ ಮುತ್ತಿನ ಚಿಪ್ಪೊಡೆದು ಮುದ್ದು ಸುರಿವ ಭೈರಪ್ಪ, ಮೋಡದ ರೆಪ್ಪೆಯ ಕಣ್ಣೆರೆದು ಮೊಗ್ಗಿನ ಮುಖದ ಭೈರಪ್ಪ, ಚುಂಚನಗಿರಿಯ ಬೆಟ್ಟಕ್ಕೆ ಕೊಂಚ ಕೊಂಚ ಬೆಳಕಾಯ್ತು, ಪಂಚ ಮುಖದ ಭೈರಪ್ಪ ಎದ್ದು ಬಾರು ಬೆಳಗಾಯ್ತು. ಚುಂಚನಗಿರಿಯ ಬೆಟ್ಟಕ್ಕೆ ಕೊಂಚ ಕೊಂಚ ಬೆಳಗಾಯ್ತು, ಪಂಚಮುಖದ ಭೈರಪ್ಪ ಎದ್ದು ಬಾರು ಬೆಳಗಾದು. ಮೊಗ್ಗೆಲ್ಲ ಸಿಕ್ಕಲ್ಲಿ ತಲೆ ತಗ್ಗಿಸಿ ನಿಂತಾವೋ, ತಪ್ಪಕ್ಕಿ ಹಿಗ್ಗಲ್ಲಿ ಹಾಡುತ್ತಾ ಹಾರ್ಯಾವೋ. ಮೊಗ್ಗೆಲ್ಲ ಸಿಕ್ಕಲ್ಲಿ ತಲೆ ತಗ್ಗಿಸಿ ನಿಂತಾವೋ, ತಪ್ಪಕ್ಕಿ ಹಿಗ್ಗಲ್ಲಿ ಹಾಡುತ್ತಾ ಹಾರ್ಯಾವೋ. ಕಗ್ಗಲ್ಲ ಕಣಿವೇಲಿ ಹೆಪ್ಪಿನಿರ ತಿಪ್ಪೇಲಿ, ಕಗ್ಗಲ್ಲ ಕಣಿವೇಲಿ ಹೆಪ್ಪಿನಿರ ತಿಪ್ಪೇಲಿ, ಮೆಟ್ಟಲೆ ಹೂವಿನ ಗುಚ್ಚಿನ ಮ್ಯಾಲೆ ಹೊರಗಿರುವ ಭೈರವ, ಸುತ್ತಿದ ಗೌಡಸು ಪಂತಿಗೆ ಮ್ಯಾಲೆ ಒಳಗಿರುವ ಭೈರವ, ಮೆಟ್ಟಲೆ ಹೂವಿನ ಗುಚ್ಚಿನ ಮ್ಯಾಲೆ ಸುತ್ತಿದ ಗೌಡಸು ಪಂತಿಗೆ ಮ್ಯಾಲೆ ಒತ್ತಿ ಮಲಗಿರ ಭೈರವ, ಹೊತ್ತು ಉರಿಯಿತು ಏಳಪ್ಪ, ಮೂಡಲ ಮನೆಯ ಚಿಪ್ಪೊಡೆದು ಮುದ್ದು ಉರಿಯುವ ಭೈರಪ್ಪ, ಮೋಡದ ರೆಪ್ಪೆಯ ಕಣ್ತೆರೆದು ಮೊಗ್ಗಿನ ಮುಖದ ಭೈರಪ್ಪ, ಚುಂಚನಗಿರಿಯ ಬೆಟ್ಟಕ್ಕೆ ಕೊಂಚ ಕೊಂಚ ಬೆಳಗಾಯ್ತು, ಪಂಚಮುಖದ ಭೈರಪ್ಪ ನೀ ಎದ್ದು ಬಾರು ಬೆಳಗಾದು. ಕತ್ತಲೆ ಮಾಯವಾಗಿ ಮುತ್ತಂತ ಬೆಳಗಾಯ್ತು, ಮಂಜೆಲ್ಲ ಕರಗೋಗಿ ಮಬ್ಬೆಲ್ಲ ಸರಿದೋಯ್ತು. ಕತ್ತಲೆ ಮಾಯವಾಗಿ ಮುತ್ತಂತ ಬೆಳಗಾಯ್ತು, ಮಂಜೆಲ್ಲ ಕರಗೋಗಿ ಮಬ್ಬೆಲ್ಲ ಸರಿದೋಯ್ತು. ಎದ್ದು ನೀವೊಮ್ಮೆ ಕಣ್ತೆರೆಯು ಮಜ್ಜಿನ ವೇಳೆ ನೀರೋದು, ಎದ್ದು ನೀವೊಮ್ಮೆ ಕಣ್ತೆರೆಯು ಮಜ್ಜನ ವೇಳೆ ನೀರೋದು, ತೂಗುವ ಮಂಚದ ಮೆತ್ತಿಯ ಮ್ಯಾಲೆ ಹೊರಗಿರುವ ಜಾತಿ ಜವನ ಹೂಗುಚ್ಚಿನ ಮ್ಯಾಲೆ
ಅಡಗಿರುವ ಭೈರವ,
ತೂಗುವ ಮಂಚದ ಮೆತ್ತೆಯ ಮ್ಯಾಲೆ ಜಾತಿ ಜವನ ಹೂಗುಚ್ಚಿನ ಮ್ಯಾಲೆ ಹೊತ್ತು ಮಲಗಿರು ಭೈರವ, ಹೊತ್ತು ಉರಿಯಿತು ಏಳಪ್ಪ. ಮೂಡಲ ಮುತ್ತಿನ ಚಿಪ್ಪೊಡೆದು
ಮುದ್ದು ಮುಖದ ಭೈರಪ್ಪ,
ಮುದ್ದೆಯ ಮೂಗನ ಕಣ್ತೆರೆದು
ಮುಖದ ಭೈರಪ್ಪ,
ಮೂಡಲ ಮುತ್ತಿನ ಚಿಪ್ಪೊಡೆದು ಮುತ್ತು ಸುರಿವ ಭೈರಪ್ಪ, ಮೋಡದ ರೆಪ್ಪೆಯ ಕಣ್ತೆರೆದು ಮೊಗ್ಗಿನ ಮುಖದ ಭೈರಪ್ಪ, ಚುಂಚನಗಿರಿಯ ಬೆಟ್ಟಕ್ಕೆ ಕೊಂಚ ಕೊಂಚ ಬೆಳಗಾಯ್ತು. ಪಂಚಮುಖದ ಭೈರಪ್ಪ
ಎದ್ದು ಬಾರೋ ಬೆಳಗಾದು.
ಆ ಚುಂಚನಗಿರಿಯ ಬೆಟ್ಟಕ್ಕೆ ಕೊಂಚ ಕೊಂಚ ಬೆಳಗಾಯ್ತು. ಪಂಚಮುಖದ ಭೈರಪ್ಪ ಎದ್ದು ಬಾರೋ ಬೆಳಗಾದು.
ಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರಿ ನಮಾಮಿ ಲಲಿತಾಂ ನಿತ್ಯಾ ಮಹಾ ತ್ರಿಪುರ ಸುಂದರಿ. ಕುಮಾರಸ್ವಾಮಿ ಲೇಔಟಿನ ಕಾಲಭೈರವೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಕಾಲಭೈರವೇಶ್ವರ ಸತ್ಸಂಗ ಸಾಂಸ್ಕೃತಿಕ ಭವನವನ್ನು ಉದ್ಘಾಟಿಸಿ ರಾಮಣ್ಣನವರ ನೇತೃತ್ವದಲ್ಲಿ ಇಂದು ಊರ ಹಬ್ಬದ ಅಂಗವಾಗಿ ಎಲ್ಲ ಒಟ್ಟು ಧಾರ್ಮಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತೆ ಪವಿತ್ರ ಗಳಿಗೆಯಲ್ಲಿ ನಮ್ಮೆಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ವೇದಿಕೆಯಲ್ಲಿ ನಮ್ಮೆಲ್ಲರ ಪ್ರೀತಿಯ ರಾಮಣ್ಣವರು ಮತ್ತು ಕುಟುಂಬದವರು, ಊರಿನ ಗ್ರಾಮಸ್ಥರು, ನಗರದ ಎಲ್ಲ ಬಂಧುಗಳೇ, ಮಾಧ್ಯಮ ಸ್ನೇಹಿತರು, ಇದೊಂದು ವಿಶೇಷವಾದ ಕಾರ್ಯಕ್ರಮ. ಭವನದ ಉದ್ಘಾಟನೆ ಅಷ್ಟೇ ಅಂತ ಕರೆಸಿ ಕಾಲಭೈರವೇಶ್ವರ ಸ್ವಾಮಿಯನ್ನ ಯಾವುದಾದ್ರೂ ಒಂದು ರೋಡ್ ಸೈಡಲ್ಲೆಲ್ಲ ಮಲಗಿರ್ತವಲ್ಲ, ಚರಂಡಿಯಲ್ಲಿ ಸಿವೇಜ್ನಲ್ಲಿ ಮಲಗಿರ್ತವಲ್ಲ, ಅಂತಹದೊಂದು ಜನ್ಮ ಕೊಟ್ಟಿದ್ದ ಅಂತ ಇಟ್ಕೊಳ್ಳಿ, ಏನ್ ಮಾಡ್ತಿದ್ರಿ? ಅಂತ ಜನ್ಮ ಇತ್ತೆ ಮುಂದೆ ಬಂದಿರಬೇಕು. ಆ ಮುಂದಿನ ಪ್ರಮೋಷನ್ ಯಾವ ಲೆವೆಲ್ ಆಗಿದೆ, at the level of consciousness, ಪ್ರಜ್ಞೆಯ ಹಂತದಲ್ಲಿ ಆಗಿರ್ತಕ್ಕಂಥದ್ದು. ಅದಕ್ಕೆ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಥಿಂಗ್ ನಾವು ಮೂಲವಾಗಿ ಮಾಡಬೇಕಾಗ್ತಕ್ಕಂಥದ್ದು, ಕೊಟ್ಟಿರೋ ಎಲ್ಲದಕ್ಕೂ thanks ಹೇಳೋಣ.
ಅಮ್ಮ ಅಡುಗೆ ಮಾಡಿ ಕೊಟ್ಟಿರ್ತಾಳೆ, ಅವನಿಗೊಂದಿಷ್ಟು thanks ಹೇಳಿದ್ರೆ ಬಾಯಿಗೆ ಬಂದಾಗ ಹೇಗೇಗೋ ಮಾತನಾಡಿದ್ರೆ ಅವನಿಗೆ ಎಷ್ಟು ಬೇಜಾರಾಗುತ್ತೆ ಅಲ್ಲ? ಅದೇ ರೀತಿ ಎಲ್ಲವನ್ನು ಕೂಡ ಕೊಟ್ಟಿರ್ತಕ್ಕಂಥ ಪರಮಾತ್ಮನಿಗೆ ಜಸ್ಟ್ ಎಕ್ಸ್ಪ್ರೆಸ್ your gratitude, ಕೃತಜ್ಞತೆಯನ್ನ ಅರ್ಪಿಸಿ. ಆ ನಂತರ ಏನ್ ಬೇಕೋ ಅದನ್ನ ಕೇಳಿ. ಅದು ಸರಿಯಾಗಿತ್ತು ಅಂತಂದ್ರೆ ಕೊಡ್ತಾನೆ, ಇಲ್ಲ ನನ್ನ ಬದುಕಿಗೆ ಮಾರಕ ಆಗಿತ್ತು ಅಂತಂದ್ರೆ ಅದನ್ನ ನಿಲ್ಲಿಸ್ತಾನೆ. ಈ ಕಾರಣದಿಂದ ಇವತ್ತು ಈ ವೇದಿಕೆ ಮತ್ತು ನಮ್ಮನ್ನ ಕರೆತಂದಂತ ಈ ಧಾರ್ಮಿಕ ಕಾರ್ಯಕ್ರಮ ಯಾಕಾಗಿ ಅಂತಂದ್ರೆ ಎಲ್ಲವನ್ನು ಕೂಡ ಕೊಟ್ಟಿರ್ತಕ್ಕಂಥ ಪರಮಾತ್ಮನಿಗೆ ಒಂದು thanks giving ceremony ಇದ್ದಂಗೆ ಒಂದು ಕೃತಜ್ಞತೆಯನ್ನ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ. ತಾವೆಲ್ಲರೂ ಕೂಡ ಬಂದಿದ್ರಿ, ಎಲ್ಲ ಮಕ್ಕಳಿಗೂ ಎಜುಕೇಶನ್ ಕೊಡ್ತಾ ಇದ್ರಿ, ಕೊಡಿ. ಈಗ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಮತ್ತೆ ಮುಂದುವರಿತೇವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬೇಕು, ಸಂಗೀತ ಕಾರ್ಯಕ್ರಮಗಳು ಬೇಕು, ನೃತ್ಯಗಳು ಬೇಕು, ಎಲ್ಲವೂ ಬೇಕು. ಅದು ಸಂಸ್ಕೃತಿಯ ಚೌಕಟ್ಟಿನಲ್ಲಿ ಇರಬೇಕು. ಅದಕ್ಕೆ ಹೇಳಿದ್ದು my culture is my personality and it is my identity. ಯಾಕೆ ಅಂತಂದ್ರೆ only through the culture one is going to be distinguished at physical, mental, intellectual and spiritual level. ಭೌತಿಕವಾಗಿ, ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ವ್ಯಕ್ತಿ ಆ, ಭಿನ್ನವಾಗಿ ಇರಬೇಕು ಅಂತಂದ್ರೆ ಯಾವ ನೆಲೆಯಲ್ಲಿ ಇರಬೇಕು? ಅವನ ಆಧ್ಯಾತ್ಮಿಕತೆಯ ನೆಲೆಯಲ್ಲಿ ಸಾಂಸ್ಕೃತಿಕವಾಗಿ ಭಿನ್ನವಾಗಿದ್ದದ್ದೇ ಆದರೆ ಅಂಥವ್ರಿಗೆ ಗೌರವ ಬರ್ತದೆ. ಅದಕ್ಕೋಸ್ಕರ ನೀವು ಆಧ್ಯಾತ್ಮಿಕತೆಯ ದಾರಿ ಆಧುನಿಕತೆಯ ಜೊತೆಯಲ್ಲಿ ಇರಲಿ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಇನ್ನೊಬ್ಬರು ಸ್ವಾಮಿಗಳು ಬರ್ತಿದ್ದಾರೆ, ನಿಶ್ಚಲಾನಂದ ಸ್ವಾಮಿಗಳು, ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.